ತಾಯಿ ಕಟಿಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿ, ಸ್ಥಳ ದೈವ ದೇವರುಗಳನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿ ಉಪಾಸರ ಉಪಾಸೀನರಾದಂತಹ ಎಲ್ಲ ಗಣ್ಯರೇ, ಮುಖ್ಯವಾಗಿ ಇಂದಿನ ಅಧ್ಯಕ್ಷರು ಹಾಗೂ ನಮ್ಮ yakshadruva patla ಫೌಂಡೇಶನ್ನ belthangady ಘಟಕದ ಗೌರವಾಧ್ಯಕ್ಷರು, ನಮ್ಮ ಕೇಂದ್ರೀಯ ಸಮಿತಿಯ ಸಂಚಾಲಕರು, ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ವೈಯಕ್ತಿಕ ಜೀವನಕ್ಕೆ ಒಂದು ನವಶಕ್ತಿಯನ್ನು ತಂದುಕೊಟ್ಟಂತಹ ಬರೋಡ ಶಶಿಧರ್ ಶೆಟ್ರೆ, ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ರಾಜ್ಯದ ಕಣ್ಮಣಿ ಹರೀಶ್ ಪೂಂಜಾ ಅವರೇ, ವಸಂತ್ ಶೆಟ್ರೆ, ದೆಹಲಿ yakshadruva patla ಫೌಂಡೇಶನ್ ಘಟಕದ ಅಧ್ಯಕ್ಷರು ವಸಂತ್ ಶೆಟ್ರು, ಅಮೇರಿಕಾ ಘಟಕದ ಸಂಚಾಲಕರು, ಸಿಯಾಟಲಲ್ಲಿ ಭಾರತದ ರಾಯಭಾರಿ, ಅಮೇರಿಕದಲ್ಲಿ ಭಾರತದ ರಾಯಭಾರಿಯನ್ನು ತರಿಸಿ ಯಕ್ಷಗಾನವನ್ನು ತೋರಿಸಿದಂಥ ವಿಶ್ವವಿಖ್ಯಾತಿಯನ್ನು ಪಡೆ ಪಡೆದಂತಹ ಮಂಜುನಾಥ್ ಶೆಟ್ಟರು ಅಮೇರಿಕಾದಿಂದ ಬಂದಿದ್ದಾರೆ. patla ಫೌಂಡೇಶನ್ನ ಕೇಂದ್ರೀಯ ಸಮಿತಿಯ ಕಾರ್ಯದರ್ಶಿಗಳು ಪುರುಷೋತ್ತಮ ಭಂಡಾರ ಅಡ್ಯಾರವರೇ, ಕೋಶಾಧಿಕಾರಿಗಳಾದಂಥ ಸುದೇಶ್ ರೈ ಅವರೇ, ರವಿಚಂದ್ರ ಶೆಟ್ರೆ, ಕರ್ನಾಟಕದ ಹೀರೋ, ನಮ್ಮೆಲ್ಲರ ಹೆಮ್ಮೆ ರಾಜ್ ಬಿ ಶೆಟ್ಟಿಯವರು ನಮ್ಮ ಜೊತೆ ಇರುವುದು. ಕೆಲವೆಲ್ಲ ಫಿಲ್ಮ್ಗಳನ್ನೆಲ್ಲ ಹೆಸರು ಹೇಳಿದರು. ನಾನು ಅದರಿಂದ ಎಲ್ಲದರಲ್ಲೂ ನಾನು ತುಂಬ ಪ್ರೇರಣೆ ಪಡೆದಂಥ ಒಂದು ಮೊಟ್ಟೆಯ ಕಥೆ ಆಗಲಿ, ನಮಗೆಲ್ರಿಗೂ ಚಿರಪರಿಚಿತ ಇಡೀ ವಿಶ್ವ ಜನಮನ್ನಣೆ ಪಡೆದಂತಹ ಕಾಂತಾರ ಫಿಲ್ಮಿನ ದೊಡ್ಡ ಹೀರೋ ರಿಷಬ್ ಶೆಟ್ಟಿ ಒಂದು ಕಡೆ ಆದರೆ, ಆ ಫಿಲ್ಮ್ ಅಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಮತ್ತೊಂದು ಕಾರಣೀಕರ್ತರು ರಾಜ್ ಬಿ ಶೆಟ್ಟಿ ಅವರು ಅಂತ ನಮಗೆಲ್ರಿಗೂ ಗೊತ್ತು. ಅಂತ ಮತ್ತೊಬ್ಬರು ಕುಮಾರಿ ಅವರ ಈ ಫಿಲ್ಮಿನ ಹೀರೋಯಿನಿಯವರು ಸಂಯುಕ್ತ ಹೊರನಾಡವರು. ಅನಂತರ ನನ್ನ ಜನ್ಮಕ್ಕೆ ಕಾರಣೀಕರ್ತರಾದಂತಹ ನನ್ನ ತೀರ್ಥಪುರದಂತಹ ಮಬರಿ ಶೆಟ್ಟರು ಹಾಗೂ ನಮ್ಮ ಅಕ್ಕ ಶಶಿಯನ್ನ ನಮಗೆ ಇಷ್ಟು ನಮಗೆ ಹೆಗಲಿಗೆ ಹೆಗಲು ಕೊಟ್ಟು ಕೇವಲ yakshagana ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ನನ್ನ ವೈಯಕ್ತಿಕ ಜೀವನಕ್ಕೆ ಕೂಡ ಹೆಗಲು ಕೊಡಬೇಕಿದ್ರೆ ಅದಕ್ಕೆ ಅವರಿಗೆ ಜೊತೆಯಾದಂಥ ಪ್ರಮೀಳಕ್ಕನೂ ಕಾರಣೀಕರ್ತರು. ಹಾಗಾಗಿ ಇಬ್ಬರಿಗೂ ಕೂಡ, ಇಬ್ಬರ ಪಾದಕ್ಕೆ ಕೂಡ ನಾನು ವಂದಿಸಿ, belthangady ಘಟಕದ ಸರ್ವ ಸದಸ್ಯರೇ, ಅಧ್ಯಕ್ಷರಾದ ಸುರೇಶ್ ಅಣ್ಣಾಗಲಿ, ಕಿರಣ್ ಆಗಲಿ, ಎಲ್ಲ ಭುಜಬಲಿಯವರಾಗಲಿ, ಎಲ್ಲ ಘಟಕದ ಸದಸ್ಯರೇ, ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಅಂತ ಪ್ರದೀಪ್ ಆಳ್ವರಿದ್ದರು, ಜಗನ್ನಾಥ್ ಶೆಟ್ಟರ್ ಬಾಳ್ ಅವರಿದ್ದರು, ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತೇನೆ. ಮತ್ತು ಎಲ್ಲ ಘಟಕಗಳ ಪದಾಧಿಕಾರಿಗಳೇ, ಶಶಿಧರ್ ಶೆಟ್ಟಿಯವರ ಎಲ್ಲ ಕುಟುಂಬಿಕರೇ, ತಾಯಿ ಕಾಶಿಯಮ್ಮನಿಗೆ ಅಮ್ಮನ ಆಶೀರ್ವಾದವನ್ನು ಕೂಡ ನನ್ನ ಪಡೆದು, ತುಂಬ ಲೇಟ್ ಆಯಿತು ನಮಗೆ, ಆದರೂ ಕೂಡ ಎರಡು ಮಾತು ನಾನು ಆಡದೇ ಇದ್ದರೆ ಶಶಿಯನ್ನ ಈ ಕಾರ್ಯಕ್ರಮವನ್ನು ಮಾಡಿದ ಉದ್ದೇಶವೇ ನನ್ನ ಮೇಲಿನ ಪ್ರೀತಿ. ಮುಖ್ಯವಾಗಿ ಯಕ್ಷಗಾನದ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ನನ್ನ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಕ್ಷಗಾನಕ್ಕಾಗಿಯೇ ಒಂದು ಕಾರ್ಯಕ್ರಮವನ್ನು ಮಾಡಿ ಇಂತಹ ವಿಜೃಂಭಣೆಯನ್ನು ನಾನು ನೋಡಿದ್ದು ಪ್ರಥಮ. ಇದು ಇವತ್ತು ನಮ್ಮದೇ ಕಾರ್ಯಕ್ರಮ, ನನ್ನ ನನಗೋಸ್ಕರ ಮಾಡಿದ್ರು, ಶಶಿಯನ್ನ ಮಾಡಿದ್ರು ಎಂಬ ಮುಖಸ್ತುತಿ ಅಲ್ಲ. ನೀವು ಯಾರಾದರೂ ನೋಡಿದ್ರೆ ನನ್ಗೆ ಗೊತ್ತಿಲ್ಲ, ಇಪ್ಪತ್ತೈದು ವರ್ಷ ಇತಿಹಾಸದಲ್ಲಿ ನಾನು ನೋಡಿದ್ದು ಪ್ರಥಮ. ಯಕ್ಷಗಾನದಲ್ಲಿ ತುಂಬಾ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿದೆ. ನಾನೊಂದು ಎರಡು ಹೆಸರುಗಳನ್ನು ನಾನು ಉಲ್ಲೇಖ ಮಾಡಲೇಬೇಕು, ಯಾಕಂತ ಹೇಳಿದ್ರೆ ಅದು ಕೂಡ ಯಕ್ಷಗಾನಕ್ಕಾಗಿ ಆಗುವುದು. ಒಂದು ಕೀಲಾರು ಪ್ರತಿಷ್ಠಾನ, ನಮ್ಮ ಟಿ ಶಾಂಭಟ್ ಅವರು ಅದ್ಭುತವಾಗಿ ಕಲ್ಲುಗುಂಡಿಯಲ್ಲಿ ಪ್ರತಿ ವರ್ಷ ಕಲಾವಿದರಿಗೋಸ್ಕರ ಮಾಡ್ತಾ ಇದ್ದಾರೆ. ಆ ಆ ಉಲ್ಲೇಖವನ್ನು ನಾನಿಲ್ಲಿ ಮಾಡಲೇಬೇಕು. ಆ ನೆನಪು ನಮಗೆ ಇಲ್ಲಿ ಆಗ್ತಾ ಇದೆ. ಅದು ಕಲಾವಿದರ ಮೇಲಿನ ಪ್ರೀತಿ, yakshagana ಕಲೆಯ ಮೇಲಿನ ಪ್ರೀತಿಯಿಂದ ಅವರು ಮಾಡಿದ್ದು. ಅವರ ಹೆಸರನ್ನು ಉಲ್ಲೇಖ ಮಾಡಿದ್ರೆ ಇಲ್ಲಿ ತಪ್ಪಾಗುತ್ತೆ. ಮತ್ತೊಂದು, ಸುಮಾರು ಅರವತ್ತು ವರ್ಷಗಳಿಂದ ಕೂಡ ಜಪ್ಪು ಮಜಲದ ಹತ್ತು ಸಂಸ್ಥರು ಯಕ್ಷಗಾನದಲ್ಲಿ ಅತ್ಯಂತ ಗ್ರ್ಯಾಂಡ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಒಬ್ಬರು ಕ್ರಿಶ್ಚಿಯನ್ ಧರ್ಮೀಯರು ಮಾಡುವಂತ ಜಪ್ಪು ಮಜಲದ ಹತ್ತು ಸಂಸ್ಥರು ಮಾಡುವಂತ ಕಾರ್ಯಕ್ರಮ ಈಗಲೂ ಮಾಡ್ತಾ ಇದ್ದಾರೆ ಅಶೋಕ್ ತವರ ಅವರು. ಅದನ್ನೇ ಹೋಲುವಂತ ಕಾರ್ಯಕ್ರಮ ಈಗ ಶಶಿಯನ್ನ ಇಲ್ಲಿ belthangady ತಾಲೂಕಲ್ಲಿ ನಮ್ಮ belthangady ಘಟಕದ ನೇತೃತ್ವದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಂಧುಗಳೇ, ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುವುದು, ಮುಖ್ಯವಾಗಿ ಶಶಿಧರ್ ಶೆಟ್ಟಿ ಬರೋಡ ಅವರಿಗೆ ಮತ್ತೆ ನಮ್ಮ belthangady ಘಟಕದ ಸರ್ವ ಪದಾಧಿಕಾರಿಗಳಿಗೆ ತಾವೆಲ್ಲರೂ ಎದ್ದು ನಿಂತು ಒಂದು ಸಾಲ ಜೋರಾದ ಕೈಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ವಿಡಿಯೋದವರು ಇದನ್ನು ತೋರಿಸಬೇಕು ದಯವಿಟ್ಟು, live ಅಲ್ಲಿ ವೇದಿಕೆಯನ್ನು ಮಾತ್ರ ಅಲ್ಲ, ಇಷ್ಟು ಸಂಖ್ಯೆಯಲ್ಲಿ ಇದು ಯಕ್ಷಗಾನಕ್ಕೆ ಕೊಡುವ ನಾವು ಗೌರವ ಅಂತ. ನಮ್ಮ ಭಾರತ ದೇಶದಲ್ಲಿ ಯಕ್ಷಗಾನವನ್ನು ಹೋಲುವಂತಹ ಕಲೆ ಮತ್ತೊಂದಿಲ್ಲ. ಇದನ್ನು ನಾವು ಎಲ್ಲಿ ಬೇಕಾದರೂ ಎದೆ ತಟ್ಟಿ ನಾವು ಹೇಳ್ತೇವೆ. ಇದು ಈಗ ಪ್ರಾರಂಭವಾದ ಕಾರ್ಯಕ್ರಮ ಅಲ್ಲ. ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸುಮಾರು ಐನೂರು ಯಕ್ಷಗಾನದ ವಿದ್ಯಾರ್ಥಿಗಳು ಇವತ್ತು ರಂಗಪ್ರವೇಶವನ್ನು ಮಾಡಿದ್ದಾರೆ. belthangadi ತಾಲೂಕಿನ ಐನೂರು ವಿದ್ಯಾರ್ಥಿಗಳು, ಹೈಸ್ಕೂಲ್ನ ವಿದ್ಯಾರ್ಥಿಗಳು ರಂಗಪ್ರವೇಶ ಇದೇ ವೇದಿಕೆಯಲ್ಲಿ ಮಾಡಿದ್ದಾರೆ. ಇದಕ್ಕಿಂತ ದೊಡ್ಡ ಕೊಡುಗೆಯನ್ನು ಬೇಕು ಹೇಳಿ? ಸಹಕಾರ ನೀಡಿದ್ವಿ, ಅದು ವಿಷಯ ಬೇರೆ. ಘಟಕದ ನಮಗೆ ಇದು ಎಲ್ರಿಗೂ ಗೊತ್ತು, ನೀವು ನಾವೆಲ್ಲ ಘಟಕದವರು ಇದ್ದೇವೆ ಅಂತ ಹೇಳಿದ್ರು ಕೂಡ ಇದರ ರೂವಾರಿಗಳು ಯಾರು, ಇದರ ಹಿಂದೆ ಯಾರು ಬೆನ್ನೆಲುಬು ಅಂತ ಯಾರಲ್ಲಿ ಕೇಳಿದ್ರು ಹೇಳುವ ಹೇಳುವ ಹೆಸರು ಒಂದೇ, ಶಶಿಧರ್ ಶೆಟ್ಟಿ ಬರೋಡ ಅವರು ಮಾತ್ರ. ಆದ ಕಾರಣ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ರಾತ್ರಿ ಹಗಲು ದುಡಿದ ನಮ್ಮ belthangadi ಘಟಕದ ಸರ್ವ ಸದಸ್ಯರು ರಾತ್ರಿ ಹಗಲು ದುಡಿದಿದ್ದಾರೆ. ಶಶಿಯನ್ನ ಹತ್ತು ಹದಿನೈದು ದಿವಸ ಆಯಿತು ಇಲ್ಲೇ ಇದ್ದಾರೆ. ಈ ಇಡೀ ಐದು ಎಕರೆ ಪ್ರದೇಶವನ್ನು ಸಮತಟ್ಟು ಇದಕ್ಕೋಸ್ಕರವೇ ಮಾಡಿ ಇಲ್ಲಿ ಯಾರಿಗೂ ಯಾವ ವಿಭಾಗದಲ್ಲೂ ಕೊರತೆ ಆಗದ ಹಾಗೆ ನೋಡ್ತಾ ಇದ್ದಾರೆ. ಮಕ್ಕಳಿಗೆ ಕೂಡ ಬೆಳಿಗ್ಗೆಯಿಂದ ಎಷ್ಟು ಖುಷಿ ಪಟ್ರಂತ ಹೇಳಿದರೆ ಅವರ ಆ ಸಂತೋಷಕ್ಕಿಂತ ದೊಡ್ಡ ಆಶೀರ್ವಾದ ಮತ್ತೆ ನಮಗೆ ಏನೇ ಬೇಕು ಹೇಳಿ. ನಾವು ಒಂದೇ ಬೇಡುವುದು, ಅರ್ವ ಕೊರಗಪ್ಪ ಶೆಟ್ಟಿ ಅಂತ ಹಿರಿಯ ಕಲಾವಿದರು ಹೇಳಿದಂತೆ ಆ ಸಣ್ಣ ಮಕ್ಕಳ ಮಕ್ಕಳ ಬಾಯಲ್ಲಿ ಬರುವ ಮಾತು ಕೂಡ ಅದೇ. ಶಶಿಧರ ಶೆಟ್ಟಿ ದಂಪತಿಗಳಿಗೆ ಆಯುರಾರೋಗ್ಯ ಆ ಭಗವಂತ ಕೊಡ್ಲಿ. ನಾನು ನಂಬಿದಂಥ ಸುಬ್ರಹ್ಮಣ್ಯ ದೇವರು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮ ಅವರಿಗೆ ಸರ್ವ ಸೌಭಾಗ್ಯಗಳನ್ನು ನೀಡಲಿ. ಅವರಿಗೆ ಎಷ್ಟು ಸಂಪತ್ತು ಆರೋಗ್ಯ ಆ ಭಗವಂತ ಅನುಗ್ರಹಿಸಿದ್ರು ಅದು ನಮಗೆ ಸಮಾಜಕ್ಕೆ ಬಂದ ಸಂಪತ್ತದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.